ಎಲ್ಲರಿಗೂ ಬೆಳಗಿನ ಶುಭೋದಯಗಳು.
Good morning, sir.
Good morning. ಇವತ್ತಿನ ವಿಶೇಷತೆಯನ್ನ 100 ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ 13ನೇ ವಾರ, ಎಷ್ಟನೇ ವಾರ?
13ನೇ ವಾರದ ಚಟುವಟಿಕೆ.
ಸ್ವಂತ ಭಾಷೆಯಲ್ಲಿ ಕಥೆ ಹೇಳುವುದು. ಏನ?
ಸ್ವಂತ ಭಾಷೆಯಲ್ಲಿ ಕಥೆ ಹೇಳುವುದು.
ಸ್ವಂತ ಭಾಷೆಯಲ್ಲಿ ಕಥೆ ಹೇಳುವುದಂದ್ರೆ ನನ್ನ ಮಾತೃಭಾಷೆ ಅಂದ್ರೆ ನಾನು ಆಕ್ಚುಲಿ ಕನ್ನಡ ಓಕೆ, ಆದ್ರೆ ನಮ್ಮ ತಾಯಿ ಕಲಿಸಿಕೊಟ್ಟಿರ್ತಕ್ಕಂಥ ಭಾಷೆಯಲ್ಲಿ ನಾನು ಕಥೆನ ಹೇಳೋದು. ಇಲ್ಲಿ ಕನ್ನಡ ಇರ್ಬೋದು, ಉರ್ದು ಇರ್ಬೋದು, ತೆಲುಗು ಇರ್ಬೋದು, ಮರಾಠಿ ಇರ್ಬೋದು. ನಾವು ಕರ್ನಾಟಕ ಇದೀವಿ ಅಂದ್ರೂ ಕೂಡ ನಾವು ನಮ್ಮದೇ ಆದ ಒಂದು ಮಾತೃಭಾಷೆ ಇದ್ದಿಲ್ಲ. ನಾವು Karnataka ಇದ್ರು ಕೂಡ ನಮ್ಮದೇ ಆದ ಒಂದು ಮಾತೃಭಾಷೆ ಐತಿ.
Yes, sir.
ಆ ಮಾತೃಭಾಷೆಯಲ್ಲಿ ನನ್ನ ಕಥೆಯನ್ನ ಇವತ್ತು ವ್ಯಕ್ತಪಡಿಸ್ಬೇಕು, ಓಕೆನಾ? ಇದು 13ನೇ ವಾರದ ವಿಶೇಷತೆ ಬಂದ್ಬಿಟ್ಟು ಮಾತೃಭಾಷೆಯಲ್ಲಿ ನಮ್ಮ ಕಥೆಗಳನ್ನು ಹೇಳ್ತಾ ನಾವು ಆ ಇವತ್ತಿನ ವಾರವನ್ನು ನಾವು ಪ್ರಾರಂಭಿಸೋಣವೇ?
Yes, sir.
Thank you. ಸ್ವಂತ ಭಾಷೆಯಲ್ಲಿ ಕತೆ ಹೇಳೋದನ್ನ ನಾನೀಗ ಒಂದು ನಿಮ್ಗೆ ಸ್ವಲ್ಪ ಒಂದು ಸಿಂಪಲ್ ಆಗಿ ಒಂದು ಕತೆ ಹೇಳ್ತೀನಿ, ನೀವು ಅದೇ ರೀತಿಯಾಗಿ ಹೇಳ್ಬೇಕು, ಓಕೆನಾ? ನನ್ನ ಸ್ವಂತ ಭಾಷೆ ಕನ್ನಡ, ಹೌದಾ? ನನ್ನ ಕನ್ನಡ ಭಾಷೆಯಲ್ಲಿ ನಾನು ಇವತ್ತು ಒಂದು ಕಥೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕತೆ ಅಂದ್ರೆ ಇಲ್ಲಿ ಒಬ್ಬ ಟೊಪ್ಪಿಗೆ ಮಾರುವ ವ್ಯಕ್ತಿ ಏನ್ ಮಾಡ್ತಾನೆ, ಊರಾಗೆಲ್ಲ ಟೊಪ್ಪಿಗೆ ಮಾರಿ ಮಾರಿ ಏನ್ ಮಾಡ್ತಾನೆ, ನೆಕ್ಸ್ಟ್ ಊರಿಗೆ ಹೋಗ್ತಿರ್ತಾನೆ. ನೆಕ್ಸ್ಟ್ ಊರಿಗೆ ಅವನಿಗೆ ದಣಿವಾಗಿರ್ತೈತಿ, ತುಂಬಾ ಟೊಪ್ಪಿ ಹೋಗ್ತಿರ್ತಾನೆ, ದಣಿವಾಗಿರ್ತೈತಿ. ಒಂದು ಮರದ ಕೆಳಗೆ ಏನ್ ಮಾಡ್ತಾನೆ, ನೆರಳು ಸಿಕ್ಕೈತೆ ರೋಡ್ ಹತ್ರ. ಆ ಮರದ ಕೆಳಗೆ ಟೊಪ್ಪಿ ಎಲ್ಲ ಧೂಳಿಟ್ಕೊಂಡು ಮಕ್ಕೊಂತಾನೆ. ಮಕ್ಕೊಂತಾನ. ಅದನ್ನ ಯಾರು ನೋಡ್ತಾವ? ಮರದಲ್ಲಿರ್ತಕ್ಕಂಥ ಮಂಗಗಳು ನೋಡ್ತಾವು. ಆ ಮಂಗಗಳು ನೋಡಿದ ಗೆಳಗಡ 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 ಮಕ್ಕಂದಿದ್ದ ಗೆಳಗಡ ಬಂದು ಎಲ್ಲವೂ ಟೊಪ್ಪಿ ತಗೊಂಡು ತನ್ನ ತಲೆ ಮೇಲೆ ಹಾಕ್ಕೊಂಡು ಮರದ ಕುಂತ್ಬಿಟ್ರು. ಅವಾಗ ಹಂಗ ದಣಿವಾಗ್ತೈತಿ, ಬಿಸಿಲೆಲ್ಲ ಕಡಿಮೆ ಆಗಿತ್ತು. ಸಾಯಂಕಾಲ ಟೈಮ್ ಸ್ವಲ್ಪ ಬಿಸಿಲೆಲ್ಲ ಕಮ್ಮಿ ಆಗಿ ಊರ್ ನೆಕ್ಸ್ಟ್ ಊರಿಗೆ ಹೋಗ್ಬೇಕಂದ್ರೆ ಏನ್ ಮಾಡ್ದ, ಎದ್ದು ನೋಡ್ತಾನ, ಟೋಪಿಗೆ ಒಂದೇ ಇಲ್ಲ, ಟೋಪಿಗೆ ಒಂದಿಲ್ಲ. ಮ್ಯಾಗ ನೋಡ್ತಾನೆ, ಎಲ್ಲ ಮರದ ಮ್ಯಾಗ ಎಲ್ಲ ಮಂಗಗಳು ಮಾಡೋದು ತಲೆಗೆಲ್ಲ ಟೋಪಿಗೆ ಹಾಕೊಂಡ್ಬಿಟ್ಟಾವು. ಅವು ಏನ್ ಮಾಡಿದ್ರು ವಶವಲ್ವು. ಏನು ಹೊಡಿತಾನ, ಹುಷ್ ಅಂತಾನ, ಏನಂತಾನೆ, ಎಲ್ಲ ಮಾಡ್ತಾ ಏನ್ ಮಾಡಿದ್ರೆ ಮಾಡಲ್ವ, ಟೋಪಿಗೆಗಳನ್ನ ಕೆಳಗಡೆ ಹಾಕುವಲ್ವು. ಅವಾಗ ಯೋಚನೆ ಮಾಡಿದೆ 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 ಮಾಡ್ದೆ, ಇದು ಹಿಂಗಾದ ಸಂಜೆ ತನ್ನ ತಲೆ ಮ್ಯಾಗ ಏನಿತ್ತು?
ಟೋಪಿ.
ಟೋಪಿಗೆ ಇತ್ತು. ಆ ಟೋಪಿಗೆ ತಗೊಂಡ್ ಏನ್ ಮಾಡ್ದ, ತಗೊಂಡ್ ಜಾಸ್ತಿ ಕೆಳಗೆ ಬಸ್ತ. ಅವಾಗ ಮಂಗಗಳು ಏನ್ ಮಾಡಿದ್ವು? ಎಲ್ಲಾ ಟೋಪಿಗೆ ತಗೊಂಡು ತಲೆ ಮೇಲೆ ತೆಗೆದು ಬಸ್ಬಿಟ್ರು. ಅವಾಗೆಲ್ಲ ತನ್ನ ಟೋಪಿಗಳನ್ನ ಬಚ್ಚೆ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಊರಿಗೆ ಹೋದ. ಈ ರೀತಿಯಾಗಿ ಅಂದ್ರೆ ನಮ್ಮಲ್ಲಿ ಐಡಿಯಾ ಬರ್ಬೇಕು, ಏನ್ ಪ್ಲಾನ್ ಇರ್ಬೇಕು ನಮ್ಮಲ್ಲಿ, ಏನ್ ಮಾಡಿದ್ರೆ ಏನಾಗ್ತದೆ. ಅವಾಗ ಅವ್ನು ಉಪಾಯ ಮಾಡ್ದ. ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ತಾವೆಲ್ಲ ಮಾವಲೆಲ್ಲ ತನ್ನ ಸರಿ ಸೇರಿದ್ರಲ್ಲ, ಈ ರೀತಿಯಾಗಿ.
ನನ್ನ ಹೆಸರು ಅನಂತ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನನ್ನ ಮಾತೃಭಾಷೆಯಲ್ಲಿ ಕಥೆ ಹೇಳುವೆ. ನನ್ನ ಮಾತೃಭಾಷೆ ಕನ್ನಡ. ಒಂದು ದಿನ ನರಿ ಪಾಯಸವನ್ನು ಮಾಡಿತು ಕೊಕ್ಕರೆಯನ್ನು ಕರೀತು ಊಟಕ್ಕಾಗಿ. ನರಿ ಕೊಕ್ಕರೆಗೆ ಪ್ಲೇಟಿನಲ್ಲಿ ಊಟ ಕೊಟ್ಟಿತು. ಕೊಕ್ಕರೆಗೆ ಊಟ ಮಾಡಲಾಗಲಿಲ್ಲ, ಹಾಗೆ ಮನೆಗೆ ಹೋಯಿತು. ಮತ್ತೊಂದು ದಿನ ಕೊಕ್ಕರೆರು ಪಾಯಸವನ್ನು ಮಾಡಿತು.
ಹ್ಮ್.
ನನ್ನ ಹೆಸರು ಇಂಚನ. ನಾನು ನಾಲ್ಕನೇ ತರಗತಿ ಓದುತ್ತಿದ್ದೇನೆ. ನನ್ನ ಸ್ವಂತ ಭಾಷೆ ಲಂಬಾಣಿ. ನಾನು ಲಂಬಾಣಿಯಲ್ಲಿ ಒಂದು ಕತೆ ಹೇಳುವೆ. एक तांडेमा धणी गोरणी हते कचके, बेटी हती कचके, बेटी जकोण हास्टेन जारी हती कचके, ओर धणी जकोण, ओर गोरणी जकोण लोब्या खेते जान मेली ते कचके, ओर धणी मरगो तो कचके, जना जकोण लोब्या तोड़ेन गी ती कचके, जना जकोण ए हिजड़ा मन खेतेमा लोब्या गादेन लंगोची की कचके, जना जकोण भूत वेन आतानी न लोब्या दम दम तोड़ो कचके, पछ पांच बाटी बांध लाई ती कचके, ओ माई जकोण तीन बाटी घालेन दीस बाटी ले मेलो तो कचके ना, पछ पांच बाटी बांध लाई तो तीनच बाटी छनी की कचके, जना वो नक्की जो नट्टा गो कचके। पछ घर लंगी के खब्बा तो कचके, और छोरी हास्टेन तामली ते कचके, जना जकोण ओर गोरणी ओर हास्टेन।
हाँ।
Thank you, धन्यवाद।
My name is Lavanya. I am studying in fourth standard. My school name is KGS Boys School, Hirehadagali. ನಮ್ಮ ಮಾತೃಭಾಷೆ ಕನ್ನಡ. ಒಂದೂರಲ್ಲಿ ಕಾಗಿ ಗುಬ್ಬವ್ವ ಇದ್ರಂತೆ. ಕಾಗ ಒಂದು ಹಂಚಿ ಮನೆಯಂತೆ, ಗುಬ್ಬವ್ವ ಒಂದು ತಗಡಿನ ಮನೆಯಂತೆ. ಒಂದಿನ ಸಂತಿಗೆ ಹೋದ್ರಂತೆ. ಅವತ್ತು ಜಗ್ಗಿ ಮಾಡಾಗ್ಬಿಟ್ಟಿತ್ತಂತೆ. ಜಗ್ಗಿ ಮಾಡಾಗಿ ಎಲ್ಲ ಮನೆ ಎಲ್ಲ, ಇದು ಕಾಗ ಒಂದು ಎಲ್ಲ ಮನೆ ಕಿತ್ಕೊಂಡು ಹೋಗ್ಬಿಡ್ತಂತೆ. ಮತ್ತೆ ಈ ಆ ಗುಬ್ಬವ್ವ ಒಂದು ಕಾಗ ಒಂದು ಗುಬ್ಬವ್ವಗೆ ಹೇಳಿದ್ಲಂತೆ, "ಏ ಗುಬ್ಬವ್ವ, ಗುಬ್ಬವ್ವ, ನಮ್ಮ ಮನೆ ಅಷ್ಟು ತೆಲ್ಕೊಂಡು ಹೋಗ್ತದಂತೆ. ನಿಮ್ಮ ಮನ್ಯಾಗ ಸ್ವಲ್ಪ ಇರಕ ನಂಗ ಜಾಗ ಕೊಡು" ಅಂದ್ಲಂತೆ. ಆಮ್ಯಾಗ ಕೊಟ್ರಂತೆ. Thank you.
ನನ್ನ ಹೆಸರು ವರ್ಷ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾತೃಭಾಷೆ ಲಂಬಾಣಿ. ನನ್ನ ಸ್ವಂತ ಭಾಷೆಯಲ್ಲಿ ಒಂದು ಕತೆ ಹೇಳುತ್ತೇನೆ. एक दाड़ेन छो भाईपणा वेते कचके, सात भाईपणा वेते कचके, एक छोरी छो भाईपणा कचके, दड्डी खेते नाते कचके। ना जकोण एक छोरी जकोण दड्डी 10-10, 5-5 मुद्दा खान जाते कचके। एक दाड़ मंग्याणा किम पूछा कच, मंग्याणा, मंग्याणा, मन्नी, मंग्याणा किम पूछा कच, छोरी, छोरी, मन्नी मुद्दा दे दो, गपर हमारे ना खाने दे दो, हटान दे दमसु, है करन की कचके, हाई जे 10-5 दाड़े वो कचके। ना जकोण एक दाड़ कोण कर्मी मुद्दा खान लामी कचके, अन रन्ना नसेज खाले कचके, हटान राके मुद्दा करन दी कचके, मुशा विचारणा कचके, पच कोण विचारणा करन करता, बाबा मन नन्ना में विचारणा के कचके, बरा बातानी। धन्यवाद।
ಓಕೆ.
ನನ್ನ ಹೆಸರು ಕನಿಷ್ಠ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾತೃಭಾಷೆ ಮರಾಠಿ. ಒಂದು ಕತೆ ಹೇಳುತ್ತೇನೆ. ಏಕ ಕಾಗೆ ಆತ ಕತೆ. ಕಾಗೆ.
ಹ್ಮ್.
ನನ್ನ ಹೆಸರು ಯುವರಾಜ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮಾತೃಭಾಷೆ ಕನ್ನಡ. ಕನ್ನಡದಲ್ಲಿ ಒಂದು ಕಥೆ ಹೇಳುತ್ತೇನೆ. ಲಂಬು ಅನ್ನ ಒಂಟೆ, ಚೋಟು ಅನ್ನ ನರಿ. ಒಂದು ದಿವಸ ಅವರು ಇಬ್ಬರು ಗೆಳೆಯರು ಒಂದು ನದಿ ತೀರಲ್ಲಿ ಕಬ್ಬು ನೋಡಿದರು. ಆ ಕಬ್ಬು ಮತ್ತು ಚೋಟು ನರಿ ಹೇಳಿತು, "ಒಂಟೆಯಣ್ಣ, ಒಂಟೆಯಣ್ಣ, ಆಗಿನ ಕಬ್ಬು ಬಹಳ ರುಚಿಯಾಗಿದೆ, ರುಚಿಕರವಿರುತ್ತಂತೆ, ತಿನ್ನಕ್ಕೆ ಹೋಗೋಣವೇ?" ಲಂಬು ಅನ್ನ ಒಂಟೆ, "ಇಲ್ಲಪ್ಪ, ಹಳ್ಳಿ ಜನರು ಗೊತ್ತಾದರೆ ನಮ್ಮನ್ನ ಹೊಡೆಯಲ್ವಾ?" ಎಂದು ಚಿಂತೆಯಿಂದ ಕೇಳಿತು. ಮತ್ತು "ನೀನು ಹೆದರ್ಕೊಳ್ಳಬೇಡ, ನಾನು ಇದ್ದೀನಿ" ಎಂದು ಒಂಟೆ ಹೆಗಲ ಮೇಲೆ ನರಿಯನ್ನು ಹೊರಿ ತಂದಿತು ಮತ್ತು ಚೆನ್ನಾಗಿ ಕಬ್ಬು ತಿಂದರು. ಅವ್ರು ಬೇಗನೆ ಹೊಟ್ಟೆ ತುಂಬಿತು. ನರಿ ಹೇಳಿತು, "ನನಗೆ ಹೊಟ್ಟೆ ತುಂಬಿದಾಗ ಹಾಡಬೇಕು ಅನ್ಸುತ್ತೆ." ನರಿ ಊ ಊ ಅಂತ ಹಾಡುತ್ತಂತೆ. ಮತ್ತೆ ಹಳ್ಳಿ ಜನರೆಲ್ಲ ಕೋಲ್ತನ್ನು ಹೊಡೆಯಕ್ ಬಂದ್ರಂತೆ. ನರಿ ಪೊದೆಯಲ್ಲಿ ಅಡ್ಕೊಳ್ತಂತೆ, ಒಂಟೆ ಎಲ್ಲೇ ಇತ್ತಂತೆ. ಮತ್ತೆ ಅದು ನರಿ ಬಂದು ನಕ್ಕಿತಂತೆ. ಮತ್ತೆ ನದಿ ತೀರಲ್ಲಿ ಹೋಗಬೇಕಾರ ಮತ್ತೆ ಮೈ ಮುರಿದು ಬರ್ತಂತೆ ಒಂಟೆ. ಮತ್ತೆ ಧನ್ಯವಾದಗಳು.
ಕಾರ್ಯಕ್ರಮದ ಅಡಿಯಲ್ಲಿ ಸ್ವಂತ ಭಾಷೆಯಲ್ಲಿ ಕಥೆ ಹೇಳುವುದರಲ್ಲಿ ತಾವೆಲ್ಲರೂ ಬಹಳ ಉತ್ಸಾಹದಿಂದ ಭಾಗವಹಿಸಿ ತಮ್ಮ ತಮ್ಮ ಭಾಷೆಯಲ್ಲಿ ಕಥೆಯನ್ನು ಹೇಳಿದ್ದಕ್ಕೆ ತುಂಬ ತುಂಬ ಹೃದಯದ ಧನ್ಯವಾದಗಳು.